ಉಮರಾಣಿ ಕುಟುಂಬಸ್ಥರಿಂದ ಪದೇ ಪದೇ ನನಗೆ ತೊಂದರೆ ಆಗುತ್ತಿದೆ ಎಂದು ಬುರಾನ್ ಶೇಖ್. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿರುವ ಅಲಕ್ನೂರು ಕರಿಸಿದ್ದೇಶ್ವರ ಮಹಾದ್ವಾರದ ಹತ್ತಿರ ಇರುವ ಸರ್ವೆ ನಂಬರ್ ಒಂದರಲ್ಲಿ ಇರುವ ಜಾಗಕ್ಕಾಗಿ ಸುಮಾರು ದಿನಗಳಿಂದ ತಂಟೆ ತಕರಾರುಗಳು ಎರಡು ಕುಟುಂಬಗಳ ನಡುವೆ ನಡೆಯುತ್ತಿದ್ದು, ಈಗ ಜಾಗಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಬುರಾನ್ ಶೇಖ್ ಎಂಬುವರು ತಮ್ಮ ಹತ್ತಿರ ಇರುವ ದಾಖಲಾತಿಗಳನ್ನು ಮಾಧ್ಯಮದವರ ಮುಂದೆ ತೋರಿಸಿ, ನನ್ನ ಹತ್ತಿರ ಆ ಜಾಗಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು ನನ್ನ ಹತ್ತಿರ ಇದ್ರೂ ಕೂಡ ಉಮ್ರಾಣಿ ಕುಟುಂಬಸ್ಥರಿಂದ ನನಗೆ ತುಂಬ ತೊಂದರೆಯಾಗುತ್ತಿದೆ ಎಂದು ಬುಧವಾರ ಸಂಜೆ ಏಳು ಗಂಟೆಗೆ ಆ, ಪಟ್ಟಣದ ಪೊಲೀಸ್ ಠಾಣೆ ಹತ್ತಿರ ಇರುವ ವಸಂತ್ ಅಲಕ್ನೂರ್ ಅವರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಹತ್ತಿರ ಇರುವ ದಾಖಲಾತಿಗಳನ್ನು ತೋರಿಸಿ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದು ಹೀಗೆ. ವರದಿಗಾರರು ಹನುಮಂತ್ ಸನ್ನಕಿನವರು, U K first news, Raibag.
ಪತ್ರಿಕಾಗೋಷ್ಠಿ ಉದ್ದೇಶ ಏನ್ರಣ್ಣ?
ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವೊಂದು ಜಾಗ ಖರೀದಿ ಮಾಡೀವಿ
ಹ್ಞೂ.
ಹಾರುಗೇರಿ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ ಒಂದರಾಗ.
ಹ್ಞೂ.
ಆಮೇಲೆ ಅದರ ಚಕ್ಬಂದಿ ಪೂರ್ವಕ್ಕ ಅತ್ನಿಗೆ ಹೋಗಾಕ ಮುಖ್ಯ ರಸ್ತೆ, ಪಶ್ಚಿಮಕ್ಕ ಕಶೆಟ್ಟಿಯವರ ಆಸ್ತಿ,
ಹ್ಞೂ. ಹ್ಞೂ.
ಉತ್- ಉತ್ತರ ಉತ್ತರಕ್ಕ ಹಾರುಗೇರಿ ಬಡಬ್ಯಾಕುಡ್ ರಸ್ತೆ, ದಕ್ಷಿಣಕ್ಕ ಉಮ್ರಾಣಿಯವ್ರ ಜಾಗ ಐತ್ರಿ.
ಹ್ಞೂ. ಹ್ಞೂ.
ಅದ್ರ ಸೈಜ್ ಇಪ್ಪತ್ತು ಬೈ ಇಪ್ಪತ್ತು.
ಹ್ಞೂ.
ಈ ಜಾಗ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಾಗ ಎ ಸಿ ಮತ್ತು ತಹಸೀಲ್ದಾರ್ ಅವರು ಒಂದು ಒಂದು ನೂರ ಅರವತ್ತೊಂದು ಜಾಗಗಳು ಅಲಾಟ್ಮೆಂಟ್ ಆಗ್ಯಾವ ಬಸ್ ಸ್ಟ್ಯಾಂಡ್ ಮೇಲೆ. ಒಂದೇ ನಂಬರ್ ಸರ್ವೆ ನಂಬರ ಮತ್ತು ಸರ್ವೆ ನಂಬರ್ ಒಂಬತ್ತರಾಗ ಒಂದು ನೂರ ಅರವತ್ತೊಂದು ಆಸ್ತಿಗಳು ಅಲಾಟ್ಮೆಂಟ್ ಆಗ್ಯಾವ ರೀ.
ಹ್ಞೂ.
ಆದೇಶ ಅಲಾಟ್ಮೆಂಟ್ ಆದೇಶ ಆದೇಶ ಕಾಪಿನೂ ನೋಡ್ಬೋದು ನೀವು, ಆಮೇಲೆ ತೋರಿಸ್ತೀನಿ.
ಹ್ಞೂ.
ಅದ್ರಾಗ ಮೂವತ್ತೊಂದನೇ ನಂಬರ್ಕ ಎಸ್ ಕೆ ಲಾಳಿಗಿ L B P S R number ಹತ್ತು ಎಂಬತ್ತೈದು, ಸೈಜ್ ಇಪ್ಪತ್ತು ಬೈ ಇಪ್ಪತ್ತು ಅಲಾಟ್ಮೆಂಟ್ ಆಗೈತಿ. ಚಾ ಹೋಟೆಲ್ ನಡ್ಸ್ಕೊತ ಬಂದ್ರು, ಅವ್ರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ಅವ್ರ ಮಗ ಬಸಪ್ಪ ಶಿವಪುತ್ರ ಲಾಳಿ ಸರಳ ವಾರಸ ಆದ, ಅವನ ಮ್ಯಾ ಅವನ ಹೆಸರ ಮೇಲೆ ಉತ್ತಾರ ಆತು. ಆನಂತರ ಚೆಕ್ ಬಂದಿನೂ ಐತಿ, ಅದಕ್ಕೆ ಚೆಕ್ ಬಂದಿನೂ ಪುರಸಭೆದಾಗ ಲಭ್ಯ ಐತಿ. ಆ, ನಾ ಆ ಜಾಗ ಖರೀದಿ ಮಾಡ್ಕೋಬೇಕಾತಂದ್ರೆ ನಾವು ಕೇಳಿದ್ವಿ, ನಿಮ್ಮ ಡಾಕ್ಯುಮೆಂಟ್ಸ್ ಏನೇನೈತಿ ತೊಗೊಂಬಾರಪ್ಪ ತೋರಿಸು, ನಾ ತೊಗೋತೀನ ತನ್ನಿ. ಆ ನಂತರ ನಮಗೂ ಅವಶ್ಯಕತೆ ಇತ್ತು, ನಮಗೂ ಹುಡುಗರು ಭೀ ಕಲ್ತಿದ್ದ ಹುಡುಗರು ಇದ್ದು, ಅವ್ರಿಗೆ ಏನಾರು ಒಂದು ಉದ್ಯೋಗ ಮಾಡಿ ಕೊಡ್ಬೇಕಂತ ಅನ್ನೋದು ಒಂದು ಉದ್ದೇಶದಿಂದ ನಾ ಜಾಗ ಅದು ಖರೀದಿ ಮಾಡಿ. ಡಾಕ್ಯುಮೆಂಟ್ಸ್ ತೊಗೊಂಬಾರಪ್ಪ ಅಂತ ನಾನು ಅವ್ರ ಡಾಕ್ಯುಮೆಂಟ್ಸ್ ನೋಡ್ರಿ, ನಮ್ದು ಮೂಲ ಡಾಕ್ಯುಮೆಂಟ್ಸ್ ನಮ್ಮ ಅಪ್ಪಂದು ಲೈಸೆನ್ಸ್, ಬಸಪ್ಪ ಶಿವಪುತ್ರ ಲಾಳಿ ಹೇಳಿದ್ದು. ನಮ್ದು ಮೂಲ ಡಾಕ್ಯುಮೆಂಟ್ಸ್ ನಮ್ಮ ಅಪ್ಪ ಚಾ ಹೋಟೆಲ್ ನಡ್ಸಕ್ ಹತ್ತಿದ ಲೈಸೆನ್ಸ್. ಅದ ಪ್ರತಿ ವರ್ಷ ಎ ಸಿ ಹತ್ತಕ ಅವ್ರು ರಿನ್ಯೂವಲ್ ಮಾಡಿದ ಪ್ರತಿಯೊಂದು ರಿನ್ಯೂವಲ್ ಅದಾವ, ಅದೊಂದು ತೋರಿಸ್ತ. ಆ ನಂತರ ಅವ್ರ ಅಲಾಟ್ಮೆಂಟ್ ಆಗಿದ್ದ ಕಾಪಿ, ಆರ್ಡರ್ ಕಾಪಿ ಎಲ್ಲ ನೋಡಿದ ನಂತರ ನಾವು ಪುರಸಭೆಯಿಂದ ಉತ್ತಾರ ತಗೊಂಡ, ಆರ್ಡರ್ ಕಾಪಿ ತಗೊಂಡ, ಆಮೇಲೆ ಪುರಸಭೆಯಿಂದ ಚೆಕ್ ಬಂದಿ ತಗೊಂಡ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿ ನಾವು ಖರೀದಿ ಮಾಡ್ಕೊಂಡ್ ಬಂದಿದ್ವು. ಲೀಗಲ್ ಆಗಿ ನಾವು ಚಲನ ಕಟ್ಟಿ ಲೀಗಲ್ ಆಗಿ ಖರೀದಿ ಮಾಡ್ಕೊಂಡ್ ಬಂದಿದ್ದೆವು.
ಎಷ್ಟನೇ ಇಸ್ವ್ಯಾಗ ಖರೀದಿ ಮಾಡ್ಕೊಂಡ್ರಿ?
ಖರೀದಿ ಮಾಡಿದ್ರಿ ಹತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳ, ಆಮೇಲೆ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ನಾವು ಖರೀದಿ ಮಾಡಿದ್ವಿ. ಅದಕ್ಕಿಂತ ಪೈಲ ಅಲ್ಲಿ ಅವ್ರದ್ದು ಒಂದು ಚಪ್ಪಲ್ ಅಂಗಡಿ ಇತ್ತಂತ, ಯಾವುದೋ ಅಂಗಡಿ ಅವ್ರದ್ದು ಒಂದು ಅಂಗಡಿ ಇತ್ತು. ಅದರ ಪ್ರೋ ಅದರದ ಇವರ ಜಿ ಪಿ ಎಸ್ ಮಾಡ್ಕೊಂಡಾರ, ಪುರಸಭೆದವ್ರು ಜಿ ಪಿ ಎಸ್ ಮಾಡ್ಕೊಂಡಾರ ಅದು ಅಂಗಡಿದು, ಬಸಪ್ಪ ಶಿವಪುತ್ರ ಲಾಳಿದ. ಹ್ಞೂ ಆ ನಂತರ ನಮ್ಗೆ ಖರೀದಿ ಮಾಡ್ಕೊಂಬಂದು ಪುರಸಭೆದಾಗ ಎಂಟ್ರಿ ಆಯ್ತು, ಟ್ರಾವ್ ಪಾಸ್ ಆಯ್ತು. ಆ ನಂತರ ನಾವು ನಮ್ಮ ಜಾಗದಾಗ ನಾವು ಹೋಗಿ ನಮ್ಮ ಉದ್ಯೋಗ ಚಾಲು ಮಾಡಿದ್ವಿ. ಚಾಲು ಮಾಡಿದ ನಂತರ ನಮ್ಮ ಮಗಲಾಗಿರೋರ ಉಮ್ರಾಣಿ ಫ್ಯಾಮಿಲಿ ಉಮ್ರಾಣಿ ಫ್ಯಾಮಿಲಿ ಅವ್ರಿಗೂ ಒಬ್ಬ ಅವರು ಒಬ್ಬರ ಕಡೆ ಜಾಗ ತಗೊಂಡಾರ. ಯಾರ ಕಡೆ ತಗೋತಾರ ತಗೊಂಡಾರ ಅಂದ್ರೆ ಭರಮಗೌಡ ಅಣ್ಣಪ್ಪ ಡೋಂಗಿ ಕಡೆ ತಗೊಂಡಾರ. ಆ ಸಂದರ್ಭದಾಗ ಭರಮಗೌಡ ಅಣ್ಣಪ್ಪ ಡೋಂಗಿಗೂ ಹತ್ತೊಂಬತ್ತು ನೂರ ಎಪ್ಪತ್ಮೂರಾಗ ಒಂದು ಜಾಗ ಅಲಾಟ್ಮೆಂಟ್ ಆಗೈತ್ರಿ. ಅದ್ರ ಸೈಜ್ ಇಪ್ಪತ್ತೆರಡು ಇಪ್ಪತ್ತೈದು. ಆ ಜಾಗ ಹತ್ತೊಂಬತ್ ನೂರ ಎಂಬತ್ತೆರಡರಾಗ ಇದು ಹತ್ತು ಆನೆ ಮತ್ತೊಂದು ಕೊಟ್ಟಾರ ಅಂತ ಹೇಳಿ ಸುಳ್ಳು ದೃಷ್ಟಿ ಸುಳ್ಳು ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡಿ ಇವರೆಲ್ಲರಿಗೂ ಖರೀದಿ ಕೊಟ್ಟ ಎಲ್ಲಾರು ಕೋರ್ಟ್ಗೂ ಸುಳ್ಳು ಹೇಳ್ಯಾರು, ಆಮೇಲೆ ಸಬ್ ರಿಜಿಸ್ಟರ್ಗೂ ಸುಳ್ಳು ಹೇಳಿ ಹತ್ತಾನೆ ಅಲಾಟ್ಮೆಂಟ್ ಆಗೈತೆ ಅಂತ ಹೇಳಿ ಸುಳ್ಳು ಹೇಳಿ ಸುಳ್ಳು ಬೋಗಸ್ ಖರೀದಿ ಮಾಡ್ಕೊಂಡ್ ಬಂದ ಬಸಪ್ಪ ಶಿವಪುತ್ರ ಲಾಳಿ ಜಾಗಕ್ಕೆ ಕಬ್ಜಾ ಮಾಡೋ ಸಂಬಂಧ ಇವ್ರ ಜಗಳ ಮಾಡಕ್ ಹತ್ತಾರ ನಮ್ಮ ಜೋಡಿ. ಏ ನೋಡ್ರಿ, ನಮ್ಮ ಕಡೆ ಹತ್ತನೇದ ಆರ್ಡರ್ ಐತಿ, ಹತ್ತನೇದ ಆರ್ಡರ್ ಕಾಪಿ ತೋರ್ಸಂದ್ರ ತೋರ್ಸಾಕ್ ತಯಾರಿಲ್ರಿ ಅವ್ರಿಗೆ. ಹತ್ತನೇದ ನಾವ ಏನ್ ಮಾಡಿದೀವ್ರಿ, ಹತ್ತನೇದ ಆರ್ಡರ್ ಕಾಪಿ ಐತಿ, ಹತ್ತನೇದ ಆರ್ಡರ್ ಕಾಪಿ ಐತಿ ಅನ್ನ ನಾ ಎಲ್ಲಿ ಐತಿ ತೋರಿಸ್ರಿ ಅಂತಂದ್ರ, ಇಲ್ರಿ ನಾವು ಎ ಸಿ ಕಡೆ ಅರ್ಜಿ ಕೊಟ್ಟಿದ್ವು ತಹಸೀಲ್ ಚಿಕ್ಕೋಡಿಗೆ, ಅದ್ ತಗೊಂಡ್ ಬರ್ತೀವ್ರ ಅಂತಂದ್ರ. ನಾನು ಹೋಗಿ ಒಂದು ಅರ್ಜಿ ಕೊಟ್ಟೆ, ಹೀಗ್ರಿ ಆ ಭರಮಗೌಡ ಅಣ್ಣಪ್ಪ ಡೊಂಗಿಗ ದುರಸ್ತಿಯಾಗಿ ಹತ್ತಾನೆ ಆಗೈತೆ ಅದು ನನಗೆ ಆದೇಶ ಕಾಪಿ ಕೊಡ್ರಿ ಅಂತ ನಾನು ಒಂದು ಅರ್ಜಿ ಕೊಟ್ಟೆ. ಕೊಟ್ಟ ನಂತರ ಅವ್ರು ನನಗೆ ರಿಪ್ಲೈ ಏನು ಕೊಟ್ಟರು, ಹತ್ತಾನೆ ಆದೇಶ ಕಾಪಿ ಹತ್ತಾನೆ ಅಂತ ಆದೇಶ ಮಾಡಕ್ ಬರಂಗಿಲ್ಲಪ್ಪ, ಸೈಜ್ದಾಗ ಆದೇಶ ಮಾಡ್ತೀವಿ ನಾವು, ಇದು ಹತ್ತಾನೆ ಆದೇಶ ಕಾಪಿ ನಾ ಇವ್ರು ಇದೆಲ್ಲ ಇದು ತೋರ್ಸಾಕತ್ತಿರ ಅವ್ರು ಒಂದು ಇದ್ರಾಗ ಐತಿ ತೋರಿಸ್ತಾನ, ಇದು ಹತ್ತಾನೆದ ಆರ್ಡರ್ ಐತಿ ನೋಡ್ರಿ, ಇದು ಸರಿ ಐತಿ ಅಂತ ತಪ್ಪೈತಿ ತೋರ್ಸ ನಾ ಎ ಸಿ ಸಾಹೇಬ್ಗೆ. ಇದು ಹತ್ತಾನೆದ ಆರ್ಡರ್ ಕಾಪಿ ಅಲ್ಲ, ಆರ್ಡರ್ ಮಾಡ್ಬೇಕಾದ್ರೆ ಎ ಸಿ ಅಥವಾ ತಹಸೀಲ್ದಾರ್ ಮಾಡಬೇಕು, ಇದು ಆರ್ ಐ ಆರ್ಡರ್ ಮಾಡಕ್ ಬರಂಗಿಲ್ಲ. ಆರ್ ಐದ ಸಹಿ ಮಾಡಿಸ್ಕೊಂಡು ಒಂದು ಬರ್ಕೊಂಡಾರ ಅವ್ರು ಏನೋ ಪಾಪ ಆ ಟೈಮ್ದಾಗ ಸುಮ್ ಸುಮ್ಕ ಏನಾರ ಸೃಷ್ಟಿ ಮಾಡಿ. ಯಾಕಂದ್ರ ಆ ಮಂಡಳ ಪಂಚಾಯತ್ ಮಂಡಳ ಪಂಚಾಯತಿ ಅವ್ರ ಕೈಯಾಗ ಏನ್ ಬೇಕಾದ ತಿದ್ದಿದ್ದ ಅವ್ರ ಖರೆ, ಹಿಂಗಾಗಿ ಅವ್ರು ಬರ್ಕೊಂಡಾರ. ಬರ್ ಬರ್ಕೊಂಡ್ ಅವ್ರು ಕೊಟ್ಟಿರ್ತಾರ ಆ ಟೈ ಆ ಸಂದರ್ಭದಾಗ ನೋಡ್ರಿ ಹತ್ತನೇದ ಆರ್ಡರ್ ಕಾಪಿ ಐತೆ ಅಂತ ಕೊಡ್ರಿ ಭರಮಗೌಡ ಅಣ್ಣಪ್ಪ ಡೊಂಗ್ಯದತ್ತನ. ಇಲ್ರಿ ಈ ಆಸ್ತಿಗೆ ಸಂಬಂಧಪಟ್ಟಂತ ಯಾವುದೋ ಡಾಕ್ಯುಮೆಂಟ್ಸ್ಗಳ ನಮ್ಮ ಹತ್ತಿಗೆ ಲಭ್ಯವಿಲ್ಲ ಅಂತ ಅವ್ರು ಬರೆದು ಕೊಟ್ರು. ಅದರ ನಂತರ ನೋಡ್ರಿ ಇವ್ರು ನನ್ನ ಜೋಡಿ ಖಾಯಂ ಜಗಳ ಮಾಡ್ಕೋತ ಬಂದ್ರ, ಏ ನಿಮ್ದು ನಮ್ಮದೈತ್ರಿ ಜಾಗ ನಮ್ದೈತಿ ಅಂತ ಅನ್ನೋರ, ಸೈಜ್ ನಿಮ್ದು ಎಷ್ಟೈತಿ ಅಷ್ಟ್ರಾಗ ನೀವು ಇರ್ರಿ ಅಂತ ನಾ ಇಷ್ಟು ದಿವ್ಸಲೇ ಅವ್ರು ರಿಕ್ವೆಸ್ಟ್ ಮಾಡ್ಕೋತ ಬಂದೀನಿ. ಪದೇ ಪದೇ ನಾನು ಉದ್ಯೋಗಕ್ಕೆ ನಾನು ತಕರಾರು ಮಾಡೋದು, ನಾನು ಉದ್ಯೋಗ ನನ್ನ ಉದ್ಯೋಗ ಮಾಡಕ್ಕೆ ಕೊಡಾಕತ್ತಿಲ್ಲ ಅವ್ರು. ಯಾಕಂತಂದ್ರೆ ಈಗ ನಾವು ಹಣ್ಣು ಹಂಪಲ ವ್ಯಾಪಾರ ಮಾಡ್ಕೋತ ನಾವು ಜೀವನ ಕಳಕತ್ತೀವಿ. ಹಣ್ಣಿನ ಅಂಗಡಿ ಹಣ್ಣು ಹಂಪಲ ಮಾಡಿ ನಾನು ನನ್ನ ಜೀವನ ನಡ್ಸಾಕತ್ತನು. ಇವ್ರ ಉಮರಾಣಿ ಕುಟುಂಬದವ್ರು ಪದೇ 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 ನನಗೆ ಒಟ್ಟ ತ್ರಾಸ ಕೊಡಾಕತ್ತಾರು. ಅದರ ಸಂಬಂಧ ನಾ ಈಗ ನಿಮ್ಗೆ ನನ್ನ ಡಾಕ್ಯುಮೆಂಟ್ಸ್ ಪ್ರೂಫ್ ಸಹಿತ ಎಲ್ಲ ನಿಮ್ಗೆ ತೋರಿಸ್ತೀವಿ. ಎಲ್ಲ ಸ್ಕ್ಯಾನ್ ಮಾಡ್ಕೋರಿ, ಎಲ್ಲಾರ್ಗು ತೋರಿಸ್ರಿ. ಅಕಸ್ಮಾತ್ ನನ್ನ ಡಾಕ್ಯುಮೆಂಟ್ಸ್ ಎಲ್ಲಾರ ಸರಿ ಇರ್ಲಿಕ್ಕಂತಂದ್ರ ನೀವು ಹೇಳಿದ್ ನಾವು.
ಈಗ ಮುಂದೆ ಏನಾಗ್ಬೇಕ್ರಿ?
ಈಗ ಮುಂದೆ ಏನಿಲ್ರಿ, ಮುಂದೆ ನಮ್ಮ ಕಬ್ಜಾದಾಗ ನಾವು ಅದೀವ್ರಿ. ಆದ್ರೆ ನನಗೆ ಹರ್ಯಾಸ್ಮೆಂಟ್ ಇವರಿಂದ ಭಾಳ ಆಗಾಕತ್ತೈತಿ, ನನಗೆ ಭಾಳ ತೊಂದರೆ ಕೊಡಾಕತ್ತಾರ. ಮೊನ್ನೆ ದಿವಸ ಇವ್ರು ರಾತ್ರಿ ನನಗೆ ಫುಲ್ ಭಾಳ ಕಾಡಿಸಿದಾರು. ಅದರ ಸಲುವಾಗಿ ನಾ ಆಲ್ರೆಡಿ ಈಗ ಎರಡು ಮೂರು ಪ್ರಕರಣಗಳ ರಾಯಬಾಗ್ ನ್ಯಾಯಾಲಯದಾಗ ಚಾಲೂ ಅದಾವ್ರಿ. ಈಗ ಮತ್ತೂ ಬಿ ಒಂದು ಪ್ರಕರಣ ನನ್ನ ಮ್ಯಾಲೂ ಅವ್ರು ಮಾಡ್ಯಾರು, ನಾನು ಅವ್ರ ಮ್ಯಾಲೆ ಮಾಡೀನಿ. ನ್ಯಾಯಾಲಯದಾಗ ಪ್ರಕರಣ ಚಾಲೂ ಐತಿ. ಅದು ಸ್ಟೇಟಸ್ ಇರೋದ್ರಿಂದ ನಾ ಅಲ್ಲಿ ಏನೇನು ಮಾಡಂಗಿಲ್ಲ. ನಾ ಇದ್ದು ಯಥಾಸ್ಥಿತಿದಾಗ ನಾ ಅದೀನಿ, ಕಬ್ಜಾ ಅದೀನಿ. ನನ್ನ ಉದ್ಯೋಗ ಹೊಟ್ಟೆ ಉದ್ಯೋಗ ನಾ ಮಾಡ್ಕೊತ ಹೋಗ್ತೀನಿ. ಅದು ಯಾವಾಗ ಕೋರ್ಟ್ ಮೇಲೆ ನನಗೆ ಫುಲ್ ಭರೋಸೆ ಐತಿ. ಕೋರ್ಟ್ ಯಾವಾಗ ನ್ಯಾಯ ನ್ಯಾಯಕ್ಕೆ ತಕ್ಕಂಗೆ ನನಗೆ ನ್ಯಾಯ ಸಿಗ್ತೈತಿ, ಆಗ ನಾ ಹಾಂ ಏನಾರ ಇಲ್ಲಿ ಒಂದು ಯಾವ್ದಾರ ಒಂದು ಚಲೋ ಅಂಗಡಿ ಕಟ್ಕೊಂಡು ನಾವು ಬಿಸ್ನೆಸ್ ಮಾಡ್ತೀವಿ. ಈಗ ನಾನು ಟೆಂಪರರಿ ಬಿಸ್ನೆಸ್ ನಂಗೆ ಚಾಲೂ ಐತಿ. ನನ್ನ ಕಬ್ಜಾದಾಗ ಅಂಗಡಿ ಐತಿ, ನಾ ಬಿಸ್ನೆಸ್ ಚಾಲೂ.
ಪಶು ಆಸ್ಪತ್ರೆ ಹಿಡ್ಕೊಂಡು ಬಡಬ್ಯಾಕುಡ್ ರಸ್ತೆ ತನ ಏನು ಅವು ಆಸ್ತಿಗಳದಾವಲ್ಲ, ಒಂದಕ್ಕೊಂದು ಸೈಜ್ ಹೊಂದಾಣಿಕೆ ಇಲ್ಲ. ಅಲ್ಲಿ ಹೊಂದಾಣಿಕೆ ಇಲ್ಲ. ಈಗ ಬಿಲ್ಡಿಂಗ್ ಕಟ್ಕೊಂಡವರು ಅವ್ರ ಉತ್ತಾರದೊಂದು ಬೇರೆ ಐತಿ, ಈಗ ಸೈಜ್ ಕಟ್ಟಡ ಬೇರೆ ಅದಾವೆ. ಮುಂದೆ ಬುರಾಣ್ ಶೇಖ್ ಅವ್ರದ್ದು ಏನೈತಿಲ್ಲ, ಅವ್ರ ಜಾಗ ಲಾಳ್ಯಾಗೊಳ್ದ ಮೊದ್ಲು ಹಿಡ್ಕೊಂಡು ಲಾಳ್ಯಾಗೊಳ್ದೈತಿ. ಲಾಳ್ಯಾಗೊಳ್ದ್ರನ ಇವ್ರ ಬುರಾಣ್ ಶೇಖ್ ಅವ್ರು ತೊಗೊಂಡಾರ. ಬುರಾಣ್ ಶೇಖ್ ಅವ್ರು ತೊಗೊಂಡ್ ಕೂಡಲೇ ಇಲ್ಲಿ ಪೊಲೀಸ್ ಸ್ಟೇಷನ್ ಪದೇ ಪದೇ ಬರಾತಿರು. ಯಾಕೆ ಬರಾತಿರಪ್ಪ ಅಂದ ಕೂಡಲೇ ನಮ್ದು ಹಿಂಗಿನ ಜಾಗ ಐತೆ ನಮ್ಗೆ ಹೇಳ್ರು. ನಾವು ಪಿ ಎಸ್ ಐ ಅವ್ರನ್ನ ಕೇಳಿದಾಗ ಅವ್ರು ಉಮ್ರಾಣಿ ಅವ್ರು ಏನು ಹೇಳಿದ್ರು, ಪಿ ಎಸ್ ಐ ಅವರು ತಪ್ಪು ಕಲ್ಪನೆ ಕೊಟ್ಟರು. ನಮ್ದು ಹತ್ತನೇ ಆರ್ಡರ್ ಆಗೈತಿ, ಹತ್ತನೇ ಆರ್ಡರ್ ಆಗೈತಿ ಅಂತ. ಅವ್ರು ಹತ್ತನೇ ನಿಮ್ದು ಆರ್ಡ್ರ ತೊಗೊಂಬರಿಪ್ಪ, ಆದೇಶ ತೊಗೊಂಬ ಅಂದ್ರೆ ಏಳು ದಿವ್ಸ ಪಿ ಎಸ್ ಐ ಅವ್ರು ಟೈಮ್ ಕೊಟ್ಟರು, ಅವ್ರು ಆದೇಶ ಕಾಪಿ ತರದಿಲ್ಲ. ಮತ್ತು ಅವ್ರು ಇದ್ರಂತಾರ ಅವ್ರಲ್ಲ, ಏನಾದ್ರೂ ಇವ ಸರ್ಕಾರ ಜಮೀನುಗಳು ಆದೇಶ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಮಾಡಬೇಕು, ಮತ್ತು ಉಪವಿಭಾಗಾಧಿಕಾರಿ ಎ ಸಿ ಅವ್ರು ಮಾಡಬೇಕು. ಮತ್ತು ಈ ಸರ್ಕಲ್ ಅದು ಮಾಡೋಕೆ ಸಾಧ್ಯ ಇಲ್ಲ. ಅವ್ರ ಕಡೆ ಸರ್ಕಲ್ ಮಾಡಿದ ಅದು ದಾಖಲಾತಿ ಒಂದು ಐತೆ, ಅದು ಏನೋ ಹತ್ತನೇ ಆದೇಶ ಮಾಡಿದ ಅದು ಏನು ಮಾಡಬೇಕು, ಕಂದಾಯ ಇಲಾಖೆ ಅವರ ಹತ್ತನೇ ಅದನ್ನ ಯಾರು ಆದೇಶ ಮಾಡ್ರು ಅದನ್ನು ಚೌಕಾಶಿ ಮಾಡ್ಬೇಕು. ಮುಂದೆ ಅವರ ಬುರಾಣ್ ಸಾಬ್ ಅಪೋಸಿಟ್ ಪಾರ್ಟಿ ಹೇಳ್ದೈತಿ, ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಹೆಲ್ಪ್ ಮಾಡ್ದಿಲ್ಲ, ಪುರಸಭೆಯವ್ರು ಹೆಲ್ಪ್ ಮಾಡಿದ್ರು. ಆ ಡಾಕ್ಯುಮೆಂಟ್ಸ್ ಇದ್ರನ ಮಾಡೋರಲ್ಲ ಅವ್ರ. ಬುರಸ ಬುರಾಣ್ ಸಾಬ್ನಂತೆ ಡಾಕ್ಯುಮೆಂಟ್ಸ್ ಅದಾವು, ಅವ್ರು ಈಗಾಗಲೇ ಕಬ್ಜಾ ಅದಾರು. ಮಾನ್ ಮಾನ್ ತಹಶೀಲ್ದಾರ್ ಅವರು ನೀನು ಬಂದಾರ, ನೀನು ಬಂದು ಏನು ಹೇಳ್ರು, ಅವ್ರು ಯಾರು ಕಬ್ಜಾದಾಗ ಅದಿರಪ್ಪ ಅವ್ರು ಕಬ್ಜಾದಾಗ ಇರುತ್ತೆ ಹೇಳಿದಾರ ಅವ್ರು. ಅದರಂತೆ ಬುರಾಣ್ ಸಾಬ ಶೇಖ್ ಅವರ ಕಬ್ಜಾದಾಗ ಅದಾರ. ಈಗಾಗಲೇ ಅವರ ಹಣ್ಣು ವ್ಯಾಪಾರ, ಬಾಡಿದ ಹಣ್ಣು ವ್ಯಾಪಾರ ಮಾಡ್ಕೋತ ಬಂದಾರು, ಈಗಾದ್ರೂ ಹಣ್ಣು ವ್ಯಾಪಾರ ಮಾಡ್ಕೋತ ಅದಾರ ಅವ್ರು.
ಮುಂದೆ ಏನಾಗ್ಬೇಕ್ರಿ?
ಮುಂದೆ ಏನಾಗ್ಬೇಕಂದ್ರೆ ಅವರ ತಹಶೀಲ್ದಾರ್ ಆಗಲಿ, ಎ ಸಿ ಅವರಾಗಲಿ ಬಂದು ಚೌಕಾಶಿ ಮಾಡಿ ಅವ್ರ ಅಳತಿ ಏನದಾವಲ್ಲ, ಬಿಲ್ಡಿಂಗ್ಗಳು ಕಟ್ಯಾರಲ್ಲ, ಅಳತಿ ಬಿಟ್ಟ ಮ ಹೆಚ್ಚಿಗೆ ಅಳತಿ ಕಟ್ಕೊಂಡಾರ ಅವ್ರು. ನಮ್ಗೆ ಈಗ ಸದ್ಯ ಏನಾಯ್ತಪ್ಪ ಅಂದ್ರೆ ನಮ್ಗೆ ಹಾರುಗೇರಿಗೆ ತಹಶೀಲ್ದಾರ ಆಫೀಸ್ ಭಾಳ ಮುಖ್ಯ, ತಾಲೂಕು ಆಫೀಸ್. ಅದಕ್ಕೆ ಜಾಗ ಅದಂದ್ರೆ ಅದು ಒಂದೇ ಜಾಗ ಐತಿ. ಅದ್ರ ಮುಂದಿನೆಲ್ಲ ತೆರವುಗೊಳಿಸ್ಬೇಕು. ಸರ್ಕಾರ ತಮ್ಮ ತಾಬಿಲ್ ತೊಗೊಂಡ್ ಕೇಸಿಂದ ತಹಶೀಲ್ದಾರ್ ಆಫೀಸ್ ಕಟ್ಬೇಕಲ್ಲಿ.
ನಿಮ್ಮ ಹೆಸರು ರೀ?
ಹೆಸರು ವಸಂತ ಅಲಕ್ನೂರ್.